ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಮೋದಿಯವರು ಬಂದಿದ್ರು ಮೈಸೂರು ಜಿಲ್ಲೆಗೆ, ನಮ್ಮ ವರ್ಣಾ ಕ್ಷೇತ್ರದ ಹತ್ತಿರಕ್ಕೆ ಬಂದಿದ್ರು, ಮೈಸೂರು ಜಿಲ್ಲೆಗೂ ಬಂದಿದ್ರು. ಆದರೂ ಕೂಡ ನಾವು ನೂರ ಮೂವತ್ತೈದು ಸೀಟ್ ಗೆದ್ವಿ ಅಲ್ವಾ. ಜನ ಮೋದಿ ಬಂದ ತಕ್ಷಣ ವೋಟ್ ಹಾಕೋದಿಲ್ಲ. ಜನರು ಬಹಳ ಪ್ರಜ್ಞಾವಂತರಿರ್ತಾರೆ, ಬುದ್ಧಿವಂತರಿರ್ತಾರೆ. ಎಂ ಲಕ್ಷ್ಮಣ್ ಅವರಿಗೆ ಎಷ್ಟೊಂದು ಜನಪರ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಸಾಮಾನ್ಯ ಕರ್ತರಾಗಿ ನಮ್ಮ ಪಕ್ಷದಲ್ಲಿದ್ದು ದುಡಿದು ವಕ್ತಾರರಾಗಿ ನಂತರ ಇವತ್ತು ಟಿಕೆಟ್ ಪಡ್ಕೊಂಡಿದ್ದಾರೆ. ಜನರ ಮಧ್ಯೆನೇ ಯಾವಾಗ ಇದ್ದು ರಾಜಕಾರಣ ಮಾಡ್ಕೊಂಡು ಬಂದಿರೋದ್ರಿಂದ ಜನರ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಈಗ ಹೆಂಗಿದೆ ಸರ್ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ?
ಈಗ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಾನು ಎಲ್ಲ ತಾಲೂಕುಗಳಿಗೂ ಕೂಡ ವರ್ಕರ್ಸ್ ಕಮಿಟಿ ಮೀಟಿಂಗ್ ಹೋಗಿದ್ದೆ. ಅಲ್ಲೆಲ್ಲ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಇದ್ದಾರೆ. ಅವರು ಹೇಳ್ತಿದ್ದಾರೆ, ಜನರೆಲ್ಲ ನಾವು ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳಿಂದ ಬಹಳ ಸಂತುಷ್ಟರಾಗಿದ್ದಾರೆ. ಈ ಬಾರಿ ಕೂಡ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಾವು ಕೊಟ್ಟ ಗ್ಯಾರಂಟಿ ಸ್ಕೀಮ್ಗಳಿಂದ ಫಲ ಪಡೆದ ಫಲಾನುಭವಿಗಳಾಗಿದ್ದವರೆಲ್ಲ ನಮಗೆ ಖಂಡಿತ ಈ ಸರಿ ಮತ್ತೆ ವೋಟ್ ಹಾಕ್ತಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಕೂಡ ನಾನು ಪ್ರತಿಯೊಂದು ಗ್ರಾಮ ಪಂಚಾಯತಿಗಳ ಕೇಂದ್ರಗಳಿಗೂ ಹೋಗಿ ಪ್ರಚಾರ ಮಾಡ್ತಿದ್ದೀನಿ. ಅಲ್ಲಿ ಮತದಾರರನ್ನು ಕೂಡ ಭೇಟಿ ಮಾಡ್ತಿದ್ದೀನಿ. ಮತದಾರರು ಕೂಡ ನಾವು ಇವಾಗ ರಾಷ್ಟ್ರೀಯ ಕಾಂಗ್ರೆಸ್ ಏನು ಘೋಷಣೆಗಳನ್ನು, ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆ, ಆ ಗ್ಯಾರಂಟಿ ಯೋಜನೆಗಳನ್ನು ಕೇಳಿ ಅವರು ಕೂಡ ಅದರಿಂದ ಬಹಳ ಖುಷಿ ಪಟ್ಟಿದ್ದಾರೆ. ನಿಜವಾಗ್ಲೂ ಈ ಗ್ಯಾರಂಟಿ ಯೋಜನೆಗಳು ಬಂದರೆ ಬಡವ್ರಿಗೆ ಅನುಕೂಲ ಆಗುತ್ತೆ, ಹಾಗಾಗಿ ವೋಟ್ ಹಾಕ್ತೀವಿ ಅನ್ನೋ ಒಂದು ಭರವಸೆನ ಕೊಡ. ಈಗ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಆ ಥರ ಹೇಳ್ತಾರಷ್ಟೇ.
ಮಾತನಾಡ್ತಾ ಇದ್ದಾರೆ.
ಈಗ ಹತ್ತು ವರ್ಷದಿಂದ ಅಧಿಕಾರದಲ್ಲಿದ್ದರು. ಹತ್ತು ವರ್ಷದಿಂದ ಅಧಿಕಾರದಲ್ಲಿದ್ದಾಗಲೂ ಕೂಡ ಇದೇ ಮಾತುಗಳನ್ನು ಅವ್ರದೇ ಪಕ್ಷದವ್ರು ಮಾತನಾಡ್ತಾ ಇದ್ರು. ಸಂಸದರಂತ ಆಗ ಆಗ ಸಂಸದರಾಗಿಂತ ಅನಂತಕುಮಾರ್ ಹೆಗಡೆ ಅವರು ಅದೇ ಮಾತು ಹೇಳಿದ್ದಾರೆ. ಈಗ ನಾಗ್ಪುರದ ಲೋಕಸಭಾ ಅಭ್ಯರ್ಥಿ ಒಬ್ಬರು ಮಹಿಳಾ ಅಭ್ಯರ್ಥಿ ಜ್ಯೋತಿ ಮಿರ್ಡಾ ಅಂತ, ಆಕೆ ಕೂಡ ಕೆಲವು ವಾರಗಳಿಂದಷ್ಟೇ ಇದೇ ಮಾತನ್ನ ಹೇಳಿದರೆ, ನಾನೂರು ಸೀಟ್ಗಿಂತ ಹೆಚ್ಚು ಬಂದರೆ ನಾವು ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿ. ಮತ್ತು ಆರ್ ಎಸ್ ಎಸ್ ಅವರಂತೂ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಸಂವಿಧಾನ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿಲ್ಲ, ಮೀಸಲಾತಿನ ಪರಾಮರ್ಶೆ ಮಾಡಬೇಕು, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ಅಂಬೇಡ್ಕರ್ನ ದೇಶದ್ರೋಹಿ ಅಂತ ಹೇಳಿದಂಥವರು ಕೂಡ ಅವ್ರ ಪಕ್ಷದಲ್ಲಿದ್ದಾರೆ. ಅಂಥವ್ರು ಇದ್ದಾಗ ಅವ್ರ ಮೇಲೆ ಹತ್ತು ವರ್ಷಗಳು ಏನೂ ಕ್ರಮ ತೆಗೆದುಕೊಳ್ಳದೆ ಇವಾಗ ಅದಕ್ಕೆ ಅದು ಚುನಾವಣೆ ಹತ್ರ ಬಂದು ಅಂಬೇಡ್ಕರ್ ಅವ್ರ ಹೆಸರು ಹೇಳಿ ವೋಟ್ ತೆಗೆದುಕೊಂಡ್ರೆ ಜನ ನಂಬ್ತಾರ?
ಸ್ಥಾನಗಳು ಬಂದ್ರೆ ಕೇಂದ್ರಕ್ಕೆ ಸಮಸ್ಯೆ ಆಗುತ್ತೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಮೋದಿಯವರು ಬಂದಿದ್ರು ಮೈಸೂರು ಜಿಲ್ಲೆಗೆ, ನಮ್ಮ ವರ್ಣಾ ಕ್ಷೇತ್ರದ ಹತ್ತಿರಕ್ಕೆ ಬಂದಿದ್ರು, ಮೈಸೂರು ಜಿಲ್ಲೆಗೂ ಬಂದಿದ್ರು, ಬೆಂಗಳೂರಿಗೂ ಹತ್ತು ಹಲವಾರು ಬಾರಿ ಬಂದು ಹೋದರು. ಆದರೂ ಕೂಡ ನಾವು ನೂರ ಮೂವತ್ತೈದು ಸೀಟ್ ಗೆದ್ವಿ ಅಲ್ವಾ. ಸೊ ಹಾಗಾಗಿ ಜನ ಮೋದಿ ಬಂದ ತಕ್ಷಣ ವೋಟ್ ಹಾಕೋದಿಲ್ಲ. ಜನರು ಬಹಳ ಪ್ರಜ್ಞಾವಂತರಿರ್ತಾರೆ, ಬುದ್ಧಿವಂತರಿರ್ತಾರೆ. ಯಾರು ಕೆಲಸ ಮಾಡಿದ್ದಾರೆ ಅದನ್ನು ನೋಡಿ ವೋಟ್ ಹಾಕ್ತಾರೆ. ನಾವು ಎಂ ಲಕ್ಷ್ಮಣ್ ಅವರಿಗೆ ಸಾರ್ವಜನಿಕ ಹೊಸದಲ್ಲ, ಹಲವಾರು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಇದ್ದಾರೆ, ಎಷ್ಟೊಂದು ಜನಪರ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಒಬ್ಬ ಸಾಮಾನ್ಯ ಕರ್ತರಾಗಿ ನಮ್ಮ ಪಕ್ಷದಲ್ಲಿದ್ದು ದುಡಿದು ವಕ್ತಾರರಾಗಿ ನಂತರ ಇವತ್ತು ಟಿಕೆಟ್ ಪಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಜನರ ಮಧ್ಯೆನೇ ಯಾವಾಗ ಇದ್ದು ರಾಜಕಾರಣ ಮಾಡ್ಕೊಂಡು ಬಂದಿರೋದ್ರಿಂದ ಜನರ ಸಮಸ್ಯೆಗಳ ಬಗ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಅವರು ಜನಸಾಮಾನ್ಯರಿಗೆ ಸಹಜವಾಗಿ ಅವ್ರ ಕಡೆ ಒಲವು ತೋರಿಸ್ತಾರೆ ಅನ್ನೋ ನನ್ನ ಭಾವನೆ ಇದೆ. ಮತ್ತು ಅವರು ಈ ಸರಿ ಏನಾದರೂ ಸಂಸದರಾದರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಏನೇನು ಕೆಲಸ ಮಾಡ್ತೀನಿ ಅಂತ ಹೇಳಿ ಒಂದು ಮ್ಯಾನಿಫೆಸ್ಟೋನ್ ಕೂಡ ಮೈಸೂರಿಗೋಸ್ಕರ ಅಂತ ಹೇಳಿ ಅವರು ಹೊರಗೆ ಹೊರತೆರಿತಾ ಇದ್ದಾರೆ ಇಪ್ಪತ್ತೆರಡನೇ ತಾರೀಕು. ಸೊ ಆವಾಗಲೂ ಕೂಡ ಆ ಬಿಡುಗಡೆಗೆ ನಾನು ಕೂಡ ಬರ್ತೀನಿ. ಸೊ ಹಾಗಾಗಿ ಜನಕ್ಕೆ ಗೊತ್ತಾಗುತ್ತೆ ಅವ್ರೇನು ಮಾಡ್ತಾರೆ.